ಮೆಟ್ರೋ ನಮಗೆ ಸರಿಯಾಗಿಟ್ರು. ಮೆಟ್ರೋ ರೇಟ್ ಪ್ರೈಸ್ ಏನಾಗಿದೆ, ಟ್ರಾವೆಲಿಂಗ್ ಪ್ರೈಸ್ ಹೈಕ್ ಆಗಿದೆ. ಫಿಫ್ಟಿ ರುಪೀಸ್ ಇತ್ತು, ಇವಾಗ ಖಾಲಿ ಇದೆ, ಫುಲ್ಲು ಖಾಲಿ ಇದೆ ನೋಡಿ. ವೆಹಿಕಲ್ ಪಾರ್ಕಿಂಗ್ ಎಲ್ಲ ತುಂಬ ಜನ ಹೊರಗಡೆ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ ಯಾರಿಗೂ ಜನಕ್ಕೆ ಆ ಒಂದು ಬಿಸಿ ತಾಕಿಲ್ಲ ಅಂತಲೇ ಹೇಳ್ಬೋದು. But still
ನಾನು ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
Flip it, flip it, flip it, flip it.
hi hello ನಮಸ್ತೆ, welcome back to my channel. ತಮ್ನೇಲಲ್ಲಿ ನೋಡಿದ ಹಾಗೆ ಮೆಟ್ರೋ ನಮಗೆ ಸರಿಯಾಗಿಟ್ರು. ಏನು ಈ ಈ ಟೈಟಲ್ ಕೊಟ್ಟಿದ್ದಾನೆ ಅಂತ ಸೊ ಎಲ್ಲರೂ ನೀವು ನೋಡಿರ್ತೀರ ನ್ಯೂಸ್ ಚಾನಲ್ಗಳಲ್ಲಿ. ಮೆಟ್ರೋ ರೇಟ್ ಪ್ರೈಸ್ ಏನಾಗಿದೆ, ಟ್ರಾವೆಲಿಂಗ್ ಪ್ರೈಸ್ ಹೈಕ್ ಆಗಿದೆ. ಸೊ ಆ ಕುರಿತಾಗಿ ಒಂದು ಸಣ್ಣ ಇನ್ಫಾರ್ಮೇಷನ್ ವಿಡಿಯೋ. ಬೆಂಗಳೂರು ನಮ್ಮ ಮೆಟ್ರೋ, ನಮ್ಮ ಮೆಟ್ರೋ ಇವಾಗ ಯಾರ್ದೋ ಮೆಟ್ರೋ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ, ನಮ್ಮ ಮೆಟ್ರೋನ ಪ್ರೈಸ್ ಏನಿದೆ ಲಾಸ್ಟ್ ವೀಕ್ ಒಂಬತ್ತನೇ ತಾರೀಕು ಹೈಕ್ ಆಗಿದೆ. ಹೈಕ್ ಆಗಿದೆ ಇನ್ the in the sense ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಲ್ಲ, ಆಲ್ಮೋಸ್ಟು ನೀವು ಇಪ್ ಇಪ್ಪತ್ತು ರೂಪಾಯಿ ಕೊಡೋ ಜಾಗದಲ್ಲಿ ನಲವತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ನೂರು ರೂಪಾಯಿ, ಅಂದರೆ ದುಪ್ಪಟ್ಟು ಫಿಫ್ಟಿ ಪರ್ಸೆಂಟ್ ಆಲ್ಮೋಸ್ಟು ಹೈಕ್ ಆಗಿದೆ. ಸೊ ಎಲ್ಲೆಡೆ ಈ ನ್ಯೂಸ್ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದಾರೆ, ಪ್ರೈಸ್ ಹೈಕ್ ಏನಿದೆ. ಯಾಕೆ ಅಂದರೆ ಈಗ ಆಲ್ರೆಡಿ ಪೆಟ್ರೋಲು ಡೀಸೆಲು ಈ ರೀತಿಯಲ್ಲಿ ವೆಹಿಕಲ್ ಟ್ಯಾಕ್ಸ್ ಇರ್ಬೋದು, ವೆಹಿಕಲ್ ಮೇಲೆ ಹಾಕುವಂಥ ಚಾರ್ಜಸ್ ಇರ್ಬೋದು, ಎಲ್ಲ ಹೈಕ್ ಆಗಿದೆ. ಸೊ ಅದರ ನಡುವೆ ಈ ಮೆಟ್ರೋ ಎಸ್ಪೆಷಲಿ ಬೆಂಗಳೂರಿಯನ್ಸಿಗೆ ತುಂಬ ಹೆಲ್ಪ್ ಆಗ್ತಾ ಇತ್ತು. ನೋಡಿದರೆ ಇವಾಗ ಅದಕ್ಕೂ ಕೂಡ ಕಡಿವಾಣ ಬಿದ್ದಿದೆ. ಸೊ ಕಾರಣ ಬಿ ಎಮ್ ಆರ್ ಸಿ ಅಲ್ಲ, Bengaluru metro railway corporation limited ಅಥವಾ ನಮ್ಮ ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ, ಯಾರಿದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ನನಗೆ ಯಾರಿಗೂ ಗೊತ್ತಿಲ್ಲ. ಅವರು ಎರಡು ದಿನ ಮಾತಾಡ್ತಾರೆ, ಮೂರು ದಿನ ಮಾತಾಡ್ತಾರೆ, ಅವ್ರವ್ರ ನಡುವೆನೇ ಹೊಡೆದಾಡ್ತಾರೆ. ಲಾಸ್ಟಿಗೆ ಸಫರ್ ಆಗೋದು ಜನರೇ. ಸೊ ಅಪರೂಪಕ್ಕೆ ಓಡೋದ ಓಡಾಡೋದಾದ್ರೂ ಮೂವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಅರವತ್ತು ರೂಪಾಯಿ ಯಾಕೆ ಕೊಡಬೇಕು ಅಂತ ನನ್ನ ನನಗೆ ಅನಿಸಿದೆ. ಒಂದೇ ಸರಿ ಪ್ರೈಸ್ ಹೈಕ್ ಮಾಡಿರೋದು ನಮ್ಮ ಜನಕ್ಕೆ ಎಫೆಕ್ಟ್ ಅಂತೂ ಪಕ್ಕ ಆಗುತ್ತೆ.
So ನೀವು ನೋಡಬಹುದು, ಮೆಟ್ರೋ ಫುಲ್ಲು ಖಾಲಿ ಇದೆ. ಕಾರಣ ಫೇರ್ ಅಂತಲೇ ನಾನು ಹೇಳಲ್ಲ, ಯಾಕೆಂದರೆ ಹೊರಗಡೆ ಪಾರ್ಕಿಂಗ್ ವೆಹಿಕಲ್ಸ್ ಎಲ್ಲ ನೋಡಿದ್ರೆ ಫುಲ್ ಜನಗಳು ಓಡಾಡ್ತಾ ಇದ್ದಾರೆ ಈಗಲೂ. ಆದರೆ ಒಂದಿಷ್ಟು ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿಲ್ಲದೆ ಇರ್ಬೋದು, ಫೇರ್ ಜಾಸ್ತಿ ಆಗಿರ್ಬೋದು, ಇಲ್ಲಿ ಬಂದ ತಕ್ಷಣ ಗೊತ್ತಾಗಿದೆ. ಸೊ ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನದೊಂದು ಸಣ್ಣ ಪ್ರಯತ್ನ, ಫೇರ್ ಬಗ್ಗೆ ಜನಸಾಮಾನ್ಯರಲ್ಲಿ ಯಾವ ರೀತಿ ಭಾವನೆ ಇದೆ ಅದನ್ನು ಹೇಳುವಂಥದ್ದು. ಹನ್ನೊಂದು ಹನ್ನೆರಡು ಹದಿಮೂರು ಸಾವಿರ ಸಂಬಳ ತಗೊಂಡವರಿಗೆ ಈ ಮೆಟ್ರೋ ತುಂಬ ಉಪಯುಕ್ತ ಆಗ್ತಾ ಇತ್ತು. ಕಾರಣ ಏನಂದರೆ ಯಾವ ಏರಿಯಾದಿಂದ ಯಾವ ಏರಿಯಾಕ್ಕಾದರೂ ಜಲ್ದಿ ಹೋಗ್ಬೋದು, ಬೇಗ ಹೋಗ್ಬೋದು, ಅದು ಕಡಿಮೆ ಪ್ರೈಸಲ್ಲಿ ಅಂತ. ಆದರೆ ಇವಾಗ ತುಂಬ ದುಬಾರಿ ಆಗಿರೋದ್ರಿಂದ ಅವರು ಅದನ್ನು ಯೋಚನೆ ಮಾಡಬೇಕಾಗಿದೆ. ಎರಡು ಸಾವಿರ ರೂಪಾಯಿ ಹೋಗ್ತಾ ಇತ್ತು ಮಂತ್ಲಿ ಅಂದ್ಕೊಂಡ್ರೆ ಇವಾಗ ನಾಲ್ಕು ಸಾವಿರ ರೂಪಾಯಿ ಎತ್ತಿಡ್ಬೇಕು ಅವರು. ಸೊ ಆ ರೀತಿಯಲ್ಲೆಲ್ಲ ತುಂಬ ಹೊಡೆತ ಬೀಳುತ್ತೆ ಜನಸಾಮಾನ್ಯರಿಗೆ. ಹೈಫೈ ಜನರಿಗೆಲ್ಲ ಓಕೆ ಅವ್ರು, ಬಟ್ ಇದೇ ಟ್ರಾನ್ಸ್ಪೋರ್ಟನ್ನೇ ನಂಬ್ಕೊಂಡಿರುವಂಥ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನೇ ನಂಬ್ಕೊಂಡಿರುವಂಥವ್ರಿಗೆ ಇದು ತುಂಬ ಆಘಾತಕಾರಿ ಸಂಗತಿ. ಜನ ಅಂತೂ ಒಂದು ಚೂರು ಇಲ್ಲ. ಯಾವ ಸ್ಟೇಷನಿಗೆ ಹೋದ್ರೂ ಆ್ಯಾವ್ರೇಜ್ ಜನರೇ ಕಾಣ್ತಾರೆ. ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿದೆ ಅಲ್ಲಿ ಮಾಡಬೇಕಾ? ಫಿಫ್ಟಿ ರುಪೀಸ್ ಮಾಡಿ. ಓಕೆ, ನೋಡ್ಬೋದು ನೀವೆಲ್ಲ ಖಾಲಿ ಖಾಲಿ. ನಲವತ್ತೊಂದು ರೂಪಾಯಿ ನಲವತ್ತೊಂದು ರೂಪಾಯಿ ಚಾರ್ಜ್ ಆಗಿದೆ. ಸೊ ಈ ಕಾರ್ಡಲ್ಲಿ actually minimum balance fifty rupees ಇತ್ತು, ಇವಾಗ ನೈಂಟಿ ರುಪೀಸ್ ಇಡಲೇಬೇಕು. ಸೊ ಅಲ್ಲೂ ಕೂಡ ಅಡ್ವಾನ್ಸ್ ಪೇಮೆಂಟ್ ಮೆಟ್ರೋಗೆ, ಏನು ಮಾಡೋಕ್ಕಾಗಲ್ಲ. ಡೆಲ್ಲಿ ಮತ್ತು ಮುಂಬೈ ಮೆಟ್ರೋಕ್ಕಿಂತನೂ ಜಾಸ್ತಿ ಫೇರ್ ಆಗಿ ನಮ್ಮ ಬೆಂಗಳೂರು ಮೆಟ್ರೋ ಏನಿದೆ ಒಂದು ಬಿರುದು ತಗೊಂಡಿದೆ. ಏನಂದರೆ one of the expensive public transport ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
B M R C L ಈ ಡಿಸಿಷನ್ನ ಏನಕ್ಕೆ ತಗೊಳ್ತು, ಕಾರಣ ಏನು ಅಂತ ಏನಾದರೂ ಕೇಳಿದರೆ, ಫೇರ್ ಜಾಸ್ತಿ ಮಾಡಿ ಅವರ ಒಂದು ಲಾಸ್ನ ಬೇರ್ ಮಾಡ್ಕೊಳ್ತಾ ಇದ್ದಾರೆ. ಇನ್ the sense, ಇವಾಗ ಅವರಿಗೆ ಈ ಕನ್ಸ್ಟ್ರಕ್ಷನ್ನು, ಈ ಮೆಟ್ರೋಗೆ ಏನು ತಗೊಂಡಿದ್ರು ಬೆಂಗಳೂರಲ್ಲಿ, ಸೊ ಅಲ್ಲಿ ಲಾಸ್ ಆಗಿದೆ ಅಂಥೇಳಿ ಎರಡು ವರ್ಷ ರಿಪೋರ್ಟನ್ನು ಶೋ ಮಾಡಿದ್ದಾರೆ. ಮುನ್ನೂರು ಕೋಟಿ, ಒಂದು ಸರಿ ಏಳ್ನೂರು ಕೋಟಿ, ಆ ಥರ ಏನೋ. ಸೊ ಇವಾಗ ಒಂದೇ ಸರಿ ಆ ಲಾಸ್ನ ರಿಕವರ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾಗಿ ಡಿಸಿಷನ್ ತಗೊಂಡಿದ್ದಾರೆ ಅಂತ. ಅವ್ರ ಮೈಂಡಲ್ಲಿರೋದು ಒಂದೇ, ಈ ರೀತಿಯಲ್ಲಿ ಅಗ್ರೆಸಿವಲ್ಲಿ ನಾವು ಅಮೌಂಟನ್ನು ರಿಕವರ್ ಮಾಡಿದರೆ ನಮ್ಮ ಮುಂದಿನ ಪ್ರೊಜೆಕ್ಟ್ಸ್ಗೂ ಕೂಡ ಏನಾದರೂ ಫಂಡಿಂಗ್ ಸಿಗುತ್ತೆ. ಏನು ಇವಾಗ ಅಂದ್ಕೊಳ್ತಾ ಇದ್ದಾರೆ ಟುವರ್ಡ್ಸ್ ಬೆಂಗಳೂರಿಂದ ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಟುವರ್ಡ್ಸ್ ಯಾವ ಕಡೆ, ವಿಮಾನ ನಿಲ್ದಾಣದ ಕಡೆ. ಸೊ ಅಲ್ಲೆಲ್ಲ ಇನ್ನೂ ಲಾಸ್ ಆಗೋ ಸಾಧ್ಯತೆ ಇದೆ ಅಂತಲೂ ಊಹೆ ಮಾಡಿರ್ಬೋದು, ಗೊತ್ತಿಲ್ಲ ಅವರ ಒಂದು ಪ್ಲ್ಯಾನಿಂಗ್ ಏನಂತ. ಸ್ಟಿಲ್ ಆ ಪ್ಲ್ಯಾನಿಂಗು ಏನೇ ಇರ್ಬೋದು, ಬೇರ್ ಮಾಡ್ತಾ ಇರೋದು ಜನ. ಸೊ ಆ ಜನಕ್ಕೆ ಮೋಸ ಆಗ್ತಾ ಇದೆ. ಸೊ ಅದನ್ನು ಸರ್ಕಾರ ನೋಡಬೇಕು. ಯಾರ ಕಡೆಯಿಂದ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸೊಲ್ಯೂಷನ್ ಯಾರು ಕೊಡ್ತಾರೆ, ಹೆಂಗೆ ಸಿಗುತ್ತೆ, ಎಷ್ಟು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟು. ಹೌದು, ನೀವು ಹೈಕ್ ಮಾಡಿ ಪ್ರೈಸ್ ಸರಿ, ನೀವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡ್ತಾ ಬಂದು ಪ್ರೈಸ್ ಹೈಕ್ ಮಾಡೋದಕ್ಕೂ ಹತ್ತು ರೂಪಾಯಿ ಜಾಗದಲ್ಲಿ ಒಂದೇ ಸರಿ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಅದನ್ನು ನೀವು ಗಣನೆಗೆ ತೆಗೆದುಕೊಂಡು ನೀವು ಅದನ್ನು ಪರಿಶೀಲನೆ ಮಾಡಿ ಕುತ್ಕೊಂಡು ಮಾತಾಡಿ ಪ್ರೈಸ್ ಹೈಕ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದೇ ಅಭಿಪ್ರಾಯ ಜನರದ್ದು ಆಗಿರುತ್ತೆ. ನಮ್ಮ ಸರ್ಕಾರನೂ ಕೂಡ ಥಿಂಗ್ಸ್ಗಳ ಮೇಲಾಗಲಿ, ಪ್ರತಿಯೊಂದು ಇದ್ರ ಮೇಲಾಗಲಿ, ಹಾಲು, ದಿನನಿತ್ಯ ಐಟಮ್ಗಳ ಮೇಲೂ ಟ್ಯಾಕ್ಸ್ ಹಾಕಿ ಜನರ ಜೀವನ ಅಸ್ತವ್ಯಸ್ತ ಮಾಡಿಬಿಟ್ಟಿದ್ದಾರೆ. ಎಲ್ಲೂ ಯಾರು ಏನು ಸೇವಿಂಗ್ಸ್ ಮಾಡಿ ಅವರ ಇಂಪ್ರೂವ್ಮೆಂಟ್ಗಳ ನಡುವೆ ಯಾರು ಏನು ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಪ್ರತಿಯೊಂದು ಟ್ಯಾಕ್ಸ್ ಆಗಲಿ ಏನೇ ಆಗಲಿ ನೀವು ಹೈಕ್ಗಳು ಹೈಕ್ ಮಾಡೋದಾದರೆ ಐಷಾರಾಮಿ ವಸ್ತುಗಳ ಮೇಲೆ ಹೈಕ್ ಮಾಡಿ. ಉದಾಹರಣೆಗೆ ಐಫೋನು ಎರಡೆರಡು ಸೈಟು ಮೂರು ಮೂರು ಸೈಟು ತಗೊಳ್ತಾ ಇರ್ತಾರೆ. ಅಂಥವ್ರಿಗೆ ನೂರು ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋರು ನೂರೈವತ್ತು ಕೊಟ್ಟು ಕೊಂಡ್ಕೊಳ್ತಾರೆ ಐಷಾರಾಮಿ ಬದುಕನ್ನು ಬದುಕ್ತಾ ಇರೋರು. ಸೊ ನಮ್ಮ ಸಾಮಾನ್ಯ ಜನರಿಗೆ ಇದೇ ಟ್ರಾನ್ಸ್ಪೋರ್ಟು, ಪಬ್ಲಿಕ್ ಟ್ರಾನ್ಸ್ಪೋರ್ಟು ಈ ಥರ ಥಿಂಗ್ಸ್ಗಳ ನಡುವೆ ನೀವು ಅಗ್ರೆಸಿವ್ ಆಗಿ ಹೈಕ್ ಮಾಡಿದ್ರೆ ತುಂಬ ತೊಂದರೆ ಆಗುತ್ತೆ. ಬೆಂಗಳೂರಿನ ಜನ ಯಾರು ಈ ವಿಡಿಯೋ ನೋಡ್ತಾ ಇದ್ರೆ, ಎಸ್ಪೆಷಲಿ ಮೆಟ್ರೋದಲ್ಲಿ ಓಡಾಡೋರು, ದಯವಿಟ್ಟು ಈ ವಿಡಿಯೋ ಲೇ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಈ ವಿಡಿಯೋನ ತಲುಪಿಸಿ, ಎಲ್ಲರಿಗೂ ಅವೇರ್ನೆಸ್ ಮೂಡಲಿ, ನಾವೆಷ್ಟು ಸಫರ್ ಮಾಡ್ತಾ ಇದ್ದೀವಿ, ಏನು ಎತ್ತ ಅನ್ನೋದು ಗೊತ್ತಾಗಲಿ ಅನ್ನೋದು ನನ್ನ ಉದ್ದೇಶ. ನಾನು ಇವಾಗಲೂ ಹೇಳ್ತಾ ಇರೋದು ಒಂದೇ, B M R C L ಮಾಡ್ತಾ ಇಲ್ಲ ಕೇಂದ್ರ ಸರ್ಕಾರ ಮಾಡ್ತಾ, ರಾಜ್ಯ ಸರ್ಕಾರ ಮಾಡ್ತಾ ಫೇರ್ ಹೈಕು ಗೊತ್ತಿಲ್ಲ.
So articles ಎಲ್ಲ ನೋಡುವಾಗ ಗೊತ್ತಾಗಿದ್ದೊಂದೇ, ಬಿ ಎಮ್ ಆರ್ ಸಿ ಎಲ್ನ ಎಫ್ ಎಫ್ ಸಿ ಅನ್ನೋ ಒಂದು ಕಮಿಟಿ ಏನಿದೆ, ಫೇರ್ ಫಿಕ್ಸೇಷನ್ ಕಮಿಟಿ, ಅದು ಕುತ್ಕೊಂಡು ಮಾತಾಡಿ ಆ ರೀತಿಯಲ್ಲಿ ಪ್ರೈಸ್ ಹೈಕ್ ಮಾಡಿರುವಂಥದ್ದು. ಸೊ ಎಲ್ಲರಿಗೂ ಸಫರ್ ಆಗ್ತಾ ಇದ್ದೀವಿ. ಅದನ್ನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಅಷ್ಟೇ. ಇವಾಗ ರಾಜ್ಯ ಸರ್ಕಾರನೂ ಮನವಿ ಮಾಡ್ತಾ ಇದೆ, ಕೇಂದ್ರ ಸರ್ಕಾರನೂ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಮನವಿ ಮಾಡಿಕೊಂಡು ಹೀಗೆ ಒಂದು ನಾಲ್ಕೈದು ತಿಂಗಳು, ನಾಲ್ಕೈದು ತಿಂಗಳು ಅಲ್ಲ, ಒಂದು ವಾರ ತಳ್ಳಿ ಆ ಡಿಸಿಷನ್ನು ಅಥವಾ ಒಂದು ತಿಂಗಳು ತಳ್ಳಿ, ಅದಾದಮೇಲೆ ಜನಸಾಮಾನ್ಯರು ಸುಮ್ಮನೆ ಆಗ್ತಾರೆ, ಹೀಗೆ ನಾವು ಪ್ರೈಸ್ ಹೈಕ್ನ ಮಾಡ್ಕೋತ ಹೋದರೆ ಆಯಿತು ಅನ್ನೋ ಥರ ಏನಾದರೂ ಇದ್ದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹೊಡೆತ ಬೀಳುತ್ತೆ. ಕಾರಣ ಇಷ್ಟೇ, ಎಲ್ಲರ ಹತ್ರನೂ ಗಾಡಿ ಬೈಕ್ಗಳು ಇದ್ದೇ ಇದೆ. ಅವರೆಲ್ಲ ಇವಾಗ ಮೆಟ್ರೋ ಸ್ಟೇಷನ್ ಹತ್ರ ಪಾರ್ಕ್ ಮಾಡಿಬಿಟ್ಟೆ ಹೋಗ್ತಾ ಇದ್ದಾರೆ ಕೆಲಸಗಳಿಗೆ. ಸೊ ಅದು ರೋಡ್ ಮೇಲೆ ಇಳಿದ್ರೆ ಟ್ರಾಫಿಕ್ ಪೊಲೀಸಿಗಾಗಲಿ ನಮಗೆ ನಿಮಗೇನೆ ಆಗಲಿ ತೊಂದರೆ ಆಗೇ ಆಗುತ್ತೆ. ಮುಂದೊಂದು ದಿನ ಟ್ರಾಫಿಕ್ ನಿವಾರಣೆಗೆ ಅಂತಲೇ ನೀವು ಫಂಡಿಂಗ್ ಹಾಕಬೇಕಾಗತ್ತೆ. ಎಲ್ಲಿ ನೀವು ಅಗ್ರೆಸಿವ್ ಆಗಿ ರಿಕವರ್ ಮಾಡ್ಕೊಳ್ತಾ ಇದ್ದೀರೋ ಅಲ್ಲಿ ನೀವು ಅಗ್ರೆಸಿವ್ ಆಗಿ ಫಂಡ್ ಹಾಕುವಂಥ ಪರಿಸ್ಥಿತಿನೂ ಬರ್ಬೋದು. ಅಷ್ಟೆಲ್ಲ ದುಡ್ಡು ಕೊಟ್ಟು ಯಾಕೆ ನಾವು ಮೆಟ್ರೋದಲ್ಲಿ ಓಡಾಡಬೇಕು, ಬಸ್ಸಲ್ಲೇ ಓಡಾಡ್ಬೋದಲ್ಲ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ನೂ ಉಳಿಯುತ್ತೆ ಅನ್ನೋದು ಜನರ ಭಾವನೆ. ಸೊ ಹಾಗಾಗಿ ಯಾರು ನಿಮಗೆ ಒನ್ ಟು ಡಬಲ್ ಕೊಟ್ಬಿಟ್ಟು ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತಾರೆ? ಯಾರೂ ಇಷ್ಟಪಡಲ್ಲ. ಸೊ ನ ಇವಾಗ ಅದೇ ದುಡ್ಡಿಗೇ ನಿಮಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರ ಮನೇಲಿರುವಂಥ ಗಾಡಿ ತಕ್ಕೊಂಡು ಓಡಾಡ್ಬೋದಲ್ಲ. ಬಿ ಎಮ್ ಆರ್ ಸಿ ಎಲ್ನ ಪ್ರೈಸ್ ಹೈಕ್ ಬಗ್ಗೆ ದಯವಿಟ್ಟು ಡಿಸ್ಕಷನ್ ಮಾಡಿ, ಯಾರೆಲ್ಲ ಅಧಿಕಾರಿಗಳಿದ್ದೀರಾ ಅವ್ರುಗಳು ಡಿಸ್ಕಷನ್ ಮಾಡಿ ಇದ್ರ ಬಗ್ಗೆ ಒಂದು ಡಿಸಿಷನ್ ತಗೊಂಡು ಯಾರಿಗೂ ಮೋಸ ಆಗದೆ ಇರೋ ರೀತಿಯಲ್ಲಿ ಇದನ್ನು ಕ್ಲಿಯರ್ ಮಾಡಿಕೊಳ್ಬೇಕು. ಜನರ ಒಂದು ಆಕ್ರೋಶ ಏನಿದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಬೇಗ ಇದಕ್ಕೊಂದು ಪರಿಹಾರನ ಕಂಡುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಈ ಒಂದು ಇನ್ಫಾರ್ಮೇಷನ್ ಜೊತೆಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ವಿಡಿಯೋಸ್ ಎಲ್ಲದನ್ನು ನೋಡಿ ಪ್ರೋತ್ಸಾಹಿಸಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.